ಈಗ ಬರಗಾಲದಲ್ಲಿ ರೈತರಿಗೆ ಯಾವ ರೀತಿ ಅನುಕೂಲಗಳಾಗಬೇಕು, ಸೊ ನಾವು ಮತ್ತು ಯೂನಿಯನ್ನು ಎರಡೂ ಸೇರಿ ತೀರ್ಮಾನ ಮಾಡಿ ಯಾವುದೇ ರೀತಿಯಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು, ಆ ಒಂದು ರೇಟನ್ನು ನಿಗದಿ ಮಾಡಿ ನಾವು ಕೊಡ್ತೀವಿ.
ಆಮೇಲೆ 5 ಲಕ್ಷ ಫಾಡರ್ ಕಿಟ್ಸ್ ಕೊಟ್ಟಿದ್ದೀವಿ ಸರ್. 5 ಲಕ್ಷ ಫಾಡರ್ ಕಿಟ್ಸ್ ಸಮ್ಮರಲ್ಲಿ. ಏನಾಯಿತು, ಕೆಲವರು ಯಾರ್ಯಾರು ಮೈಕ್ರೋ ಇರಿಗೇಷನ್, ಮೈನರ್ ಇರಿಗೇಷನ್ ಇಟ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಫಾಡರ್ ಬೆಳ್ಕೊಂಡ್ರು. ಸೊ ಅದು ಅವ್ರಿಗೆ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದು ತುಂಬ ಅನುಕೂಲ ಆಯಿತು ಅವ್ರಿಗೆ. ಮತ್ತು ಈ ಸರಿ NDDB ವತಿಯಿಂದ ಒಟ್ಟು ಒಂದು 3 ಲಕ್ಷ ಕಿಟ್ಟನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ, 13 ಕೋಟಿ ರೂಪಾಯಿ ವರ್ತ್ದು. ಅದನ್ನೆಲ್ಲ ರೈತರಿಗೆ ನಾವು ಉಚಿತವಾಗೇ ಕೊಡ್ತೀವಿ. ನಾವು ಅವಾಗೇನಾದ್ರು ಫ್ರೀಯಾಗಿ ಕೊಡ್ತೀವಿ.
ಫ್ರೀಯಾಗಿ ಕೊಟ್ಟಿದ್ದೀವಿ.
ಈ ಸಿಸ್ಟಮ್ನೆಲ್ಲ ನಾವು ಮಿನಿಮಮ್ ಚಾರ್ಜ್ ಮಾಡ್ತಾ ಹೋದರೆ ಒಂದೊಂದು ಕೆಜಿಗೆ ಏನಿಲ್ಲ ಅಂದರೂ 70-80 ರೂಪಾಯಿ ಕೊಡಬೇಕು ಅವರು. 3 ಕೆಜಿ ಕಿಟ್ಟು, 5 ಕೆಜಿ ಕಿಟ್ಟು, ಈ ರೀತಿ ನಾವು ಫ್ರೀಯಾಗಿ ಕೊಡ್ತಾ ಇದೀವಿ. ಅದು ಮೇವಿನ ಉತ್ಪಾದನೆಯಲ್ಲಿ ಗಣನೀಯವಾಗಿ ಸಹಕರಿಸಿದೆ. ಹಾಗಾಗಿ ಸಮ್ಮರಲ್ಲಿ ಕೂಡ ನಾವು ಹಾಲು ಉತ್ಪಾದನೆ ಕುಂಠಿತ ಆಗಲಿಲ್ಲ ನಮಗೆಲ್ಲೂ ಕೂಡ, because available of ಮೇವು ಅವ್ರಿಗೆ ರೈತರಿಗೆ ಸಿಕ್ಕಿದ್ದು ಒಂದು. ಆಮೇಲೆ ಅಧ್ಯಕ್ಷರು ಹೇಳಿದಾಗೆ ನಾವು ಗುಣಮಟ್ಟದ ಕ್ಯಾಟಲ್ ಫೀಡನ್ನು ಕೊಡ್ತಾ ಇದ್ವಿ. ಕ್ಯಾಟಲ್ ಪಶು ಆಹಾರದ ಗುಣಮಟ್ಟದಲ್ಲಿ ಸಾಕಷ್ಟು ಸುಧಾರಣೆಯನ್ನು ತೆಗೆದುಕೊಂಡ್ಬಂದು ಮಿನಿಮಮ್ ಏನಿಲ್ಲ ಅನ್ನೋ ಒಂದು 8ರಿಂದ 10 ವಿಸಿಟನ್ನು ನಾವು ಮತ್ತು ಅಧ್ಯಕ್ಷರ ಜೊತೆಗೆ ಮಾಡಿದ್ವಿ ಎಲ್ಲ ಕ್ಯಾಟಲ್ ಫೀಡ್ ಪ್ಲಾಂಟ್ಸಲ್ಲೂ ಕೂಡ. ಹಾಗಾಗಿ ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದ ಮೇರೆಗೆ ಇದು ಪರಿಣಾಮ ಇದು ಎಲ್ಲ ಕಡೆ ಬೀರಿದೆ ಅಂತ ಅನ್ಸುತ್ತೆ.
ಆಮೇಲೆ ಪ್ರತಿ ಪ್ರತಿ ವರ್ಷ ನಾವು
ಅಂದರೆ ನಮ್ಮ ಹಾಲು ಉತ್ಪಾದಕರಿಗೆ
ಹಾಲು ಉತ್ಪಾದಕರಿಗೆ ಸರ್, ಹಾಲು ನಾವು ಏನು ನಮ್ಮ ಡೈರಿಗೆ ಹಾಲು ಹಾಕ್ತಾರೆ ಅವರಿಗಷ್ಟೇ ಕೊಡೋದು ನಾವು.
ಹಾಲು ಹಾಕ್ತಾರೆ ಅವ್ರು ಕೊಡೋದು.
ಆಮೇಲೆ ಈ ಸತಿ NDDB ಅವರು ಒಂದು ಸರ್ವೆ ಮಾಡ್ತಾರೆ, ಯಾವ ಯೂನಿಯನ್ನಲ್ಲಿ ಆ ಮೇವು ಬೀಜನ ಬೆಳೀಲಿಕ್ಕೆ ಸಾಧ್ಯ ಅಂತೇಳಿ. ಸೊ ಇದು ಎರಡನೇ ಸತಿ ನಮ್ಮ ಬಳ್ಳಾರಿ ಯೂನಿಯನ್ನಿಗೆ ಬರ್ತಾ ಇರೋದು.
ಹೌದು,
ಸೊ ಹಾಗಾಗಿ NDDB ಅವರು ಸರಿಸುಮಾರು 10ರಿಂದ 15 ಕೋಟಿ ರೂಪಾಯಿ ನಮಗೆ ಫ್ರೀ ಕೊಡ್ತಾರೆ ಅವರು. ಸೊ ಹಾಗಾಗಿ ನಾವು ಈ ಸತಿ ಕೂಡ ಮೇವಿನ ಬೀಜವನ್ನು ನಾವು ಫ್ರೀಯಾಗಿ ನಾವು ರೈತರಿಗೆ ರೈಟ್ ಟೈಮಿಗೆ ಕೊಟ್ಟಿದ್ದೀವಿ. ನಾವು ಹೋದ ವರ್ಷವೂ ರೈಟ್ ಟೈಮಿಗೆ ಕೊಟ್ಟಿದ್ವಿ, ಈ ವರ್ಷವೂ ಅವ್ರಿಗೆ ಯಾವಾಗ ಬೇಕು ಅನುಕೂಲ ಬೇಕು ಅದೇ ಟೈಮಲ್ಲಿ ನಾವು ಬೀಜವನ್ನು ಕೊಟ್ಟಿದ್ವಿ. ಅದು ಒಂದು ಕೂಡ ಕಾರಣ ಇವತ್ತು. ಸೊ ಹಾಗಾಗಿ ಹಸಿ ಮೇವು ವೆರಿ ಇಂಪಾರ್ಟೆಂಟ್. ಈಗ ನಾವು ಬರೀ ಪಶು ಆಹಾರ ಅಷ್ಟೇ ಹಾಕಲ್ಲ ದನಗಳಿಗೆ, ಹಸುಗಳಿಗೆ ಪಶು ಆಹಾರ ಹಾಕ್ತೀವಿ, ಡ್ರೈ ಫಾಡರು, ಗ್ರೀನ್ ಫಾಡರ್ ಹಾಕ್ತೀವಿ, ಮತ್ತು ಮೇಲೆ ಮೆಕ್ಕೆಜೋಳನೂ ಹಾಕ್ತೀವಿ. ಅದು ಇದ್ದರೂ ಕೂಡ ಮೆಕ್ಕೆಜೋಳನೂ ಹಾಕ್ತಾರೆ ರೈತರು. ಸಾಲ್ಟ್ ಹಾಕ್ತೀವಿ, ಹತ್ತಿ ಹಿಂಡಿ ಹಾಕ್ತೀವಿ, ಶೇಂಗಾ ಹಿಂಡಿ ಹಾಕ್ತೀವಿ, ಆಮೇಲೆ ತೊಗರಿ ಬೂಸ ಹಾಕ್ತೀವಿ, ಬೆಲ್ಲ ಹಾಕ್ತೀವಿ.
ಹಿಂಡಿ ಬೂಸ
ಆಮೇಲೆ ಅದು ಸಾಲ್ಟ್ ಇರುತ್ತೆ, ಸಾಲ್ಟು ಈ ಸಾಲ್ಟ್ ಅಲ್ಲ ಸರ್, ಈ ಕಲ್ಲು ಸಾಲ್ಟ್ ಬರುತ್ತೆ ನಮ್ಮ ಇದರಲ್ಲಿ ಬಾರ್ಡ್ರಲ್ಲಿ ಸಿಗುತ್ತೆ, ಇಂಡಿಯಾ ಪಾಕಿಸ್ತಾನ ಬಾರ್ಡ್ರಲ್ಲಿ ಸಿಗುತ್ತೆ ಸಾಲ್ಟ್. ಅದು ಸೇಮ್ ಕಲ್ಲಿದ್ದಂಗೆ ಇರುತ್ತೆ, ಬ್ರೌನ್ ಕಲರ್, ಆ ಸಾಲ್ಟು ಕೊಡ್ತೀವಿ. ಸೊ ಹಾಗಾಗಿ ಇಷ್ಟೆಲ್ಲ
ಕಲ್ಲಿ
ಹೌದು ಕಲ್ಲಿಂಡಿ, ಹೌದು, ಇಷ್ಟೆಲ್ಲ ನಾವು ಕೊಡ್ತೀವಿ. ಸೊ ಹಾಗಾಗಿ ಅದ್ರ ಜೊತೆಗೆ ನಾವು ಹಸಿ ಮೇವನ್ನು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಇರ್ತಕ್ಕಂಥ ಒಂದು ಅಂಶ. ಸೊ ಅದನ್ನು ನಾವು ಈ ಸತಿ ರೈತರಿಗೆ ಮೇವಿನ ಬೀಜವನ್ನು ವಿತರಣೆ ಮಾಡೋದಕ್ಕೆ ಭಾಳ ಅನುಕೂಲ ಆಗಿದೆ.
ಜೊತೆಗೆ ಏನಾಗುತ್ತೆ ಸರ್, ಈ ಬೇಸ್
ಎಷ್ಟು ಕೆಪಾಸಿಟಿ ಇದೆ ಸರ್ ಈಗ ಇದ್ರದ್ದು ಯಾವುದು ಪಶು ಆಹಾರ ಉತ್ಪಾದನೆ?
ಪಶು ಆಹಾರ ಉತ್ಪಾದನೆ ನಮ್ಮಲ್ಲಿ 5 ಪ್ಲಾಂಟು ನಮ್ಮ KMF plant ಇದ್ದಾವೆ. ಒಂದು ರಾಜನಕುಂಟೆಯಲ್ಲಿ ನಮ್ಮ ಪ್ರಥಮ ಪ್ಲಾಂಟು, ಅದು ಪ್ರತಿದಿನಕ್ಕೆ 200 ಮೆಟ್ರಿಕ್ ಟನ್ನು ನಾವು ಅಲ್ಲಿ ಉತ್ಪಾದನೆ ಮಾಡ್ತೀವಿ ರಾಜನಕುಂಟೆ. ಸೊ ಅದಾದಮೇಲೆ ಗುಬ್ಬಿಯಲ್ಲಿ ಪ್ರತಿದಿನಕ್ಕೆ 500 ಟನ್ನು, ಸೊ ಧಾರವಾಡಲ್ಲಿ 500 ಟನ್ನು, ಆಮೇಲೆ ಹಾಸನ 500 ಟನ್ನು, 1500 ಟನ್ನು, ಅದೊಂದು ಎರಡು 1700 ಟನ್ನು, ಶಿಕಾರಿಪುರದಲ್ಲಿ 300 ಟನ್ನು, 2000 ಟನ್ನು ನಾವು ನಮ್ಮ 5 ಪ್ಲಾಂಟಿಂದ 2000 ಟನ್ ಮೆಟ್ರಿಕ್ ಟನ್ ನಾವು ಮಾಡ್ತೀವಿ. ಅದ್ರ ಜೊತೆಗೆ PPP ಮಾಡಲ್ ಅಂತ ನಾವು ಮಾಡಿದ್ದೀವಿ. PPP ಮಾಡಲಲ್ಲಿ ಸಾದ್ಲಿಯಲ್ಲಿ ಒಂದು 500 ಟನ್ಸ್ ಆಗುತ್ತೆ ಪರ್ ಡೇ, ಆಮೇಲೆ KR ಪೇಟೆಯಲ್ಲಿ ಒಂದು 300 ಟನ್ಸ್ ಆಗುತ್ತೆ, ಸೊ ಅರ್ಕಲ್ಗೂಡಲ್ಲಿ ಒಂದು 250 ಟನ್ಸ್ ಆಗುತ್ತೆ. ಈ 3 PPP ಮಾಡಲ್ಲಿ ಒಂದು 1050 ಟನ್ ಮಾಡ್ತೀವಿ ನಾವು. ಸುಮಾರು 3050 ಮೆಟ್ರಿಕ್ ಟನ್ನು ನಾವು ಪ್ರತಿದಿನ ನಾವು ಉತ್ಪಾದನೆ ಮಾಡ್ತೀವಿ. ನಾವೇನು ಉತ್ಪಾದನೆ ಮಾಡ್ತೀವಿ ಅದು ಇಡೀ ಕರ್ನಾಟಕ ರಾಜ್ಯದ ರೈತರಿಗೆ ಯಾವ್ಯಾವ ಯೂನಿಯನಿಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಟ್ರಾನ್ಸ್ಪೋರ್ಟೇಷನ್, ಆ ರೀತಿಯಲ್ಲಿ ನಾವು ಅದನ್ನು ಟ್ರಾನ್ಸ್ಪೋರ್ಟೇಷನ್.
ಬೇಡಿಕೆ ಎಷ್ಟಿದೆ ಸರ್?
ಬೇಡಿಕೆ ನಾವೇನು ಉತ್ಪಾದನೆ ಮಾಡಿದ್ರೆ ಎಷ್ಟು ಬೇಡಿಕೆ ಇದೆ ನಮ್ಮ ಹತ್ರ.
ಅಲ್ಲ, ಇನ್ನೂ ಜಾಸ್ತಿ ಇದೆಯಾ ಅಥವಾ ಏನಾದರೂ ಅಡಿಷ್ನಲ್ಲು ಪ್ಲ್ಯಾಂಟ್ ಮಾಡೋ ಉದ್ದೇಶ ಇದೆಯಾ?
ಅಲ್ಲ ಇಲ್ಲ, ಬೇಡಿಕೆ ಇಲ್ಲ ನಮಗೆ, ಇಲ್ಲ ನಮ್ಮಲ್ಲಿ ಇನ್ನು ಈಗ ಸಾದ್ಲಿ ನೋಡ್ರಿ, ನಮಗೆ 500 ಟನ್ಸು ಈಗ ನಾವು ಮಾಡ್ತಾಯಿದ್ದೀವಿ. ಅದನ್ನು ನಾವು 24 ಅವರ್ಸ್ ರನ್ ಮಾಡಿದರೆ ಇನ್ನೂ 300 ಟನ್ಸ್ ಮಾಡ್ಬೋದು. ನಾವು ಕೆಲವು 200 ಟನ್ ಇರ್ತಕ್ಕಂಥ ಪ್ಲಾಂಟನ್ನು ನಾವಿನ್ನೂ ಒಂದು 8 ಅವರ್ಸಿನ ಜಾಸ್ತಿ ರನ್ ಮಾಡಿದರೆ ಅಲ್ಲಿ ಇನ್ನೂ 100-200 ಟನ್ ನಾವು ಜಾಸ್ತಿ ಮಾಡ್ಬೋದು. ಸೊ ಇನ್ನು 400-500 ಟನ್ ನಾವು ಜಾಸ್ತಿ ಮಾಡ್ಬೋದು. ನಮ್ಮಲ್ಲಿ ಬೇಡಿಕೆ ಏನಿದೆ, ನಮ್ಮ 15 ಯೂನಿಯನ್ಗಳ ಬೇಡಿಕೆ ಏನಿದೆ, ಆ ಬೇಡಿಕೆಗೆ ಆಗಿ ನಾವು ಇವತ್ತು ನಮ್ಮಲ್ಲಿ ಪಶುಆಹಾರ ಇದೆ. 100, 200, 300 ಟನ್ ಏನು ಎಕ್ಸ್ಟ್ರಾ ಇದೆ ಕೆಲವು ರಾಜ್ಯಗಳಲ್ಲಿ ಕೇಳ್ತಿದ್ದಾರೆ, ಅದನ್ನು ನಾವು ಕೊಡ್ತಾಯಿದ್ದೀವಿ.